Black and white money ದಂಧೆಯಲ್ಲಿ ಇನ್ನಷ್ಟು ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಐದು ಮಂದಿ ಬ್ಯಾಂಕ್ ಅಧಿಕಾರಿಗಳನ್ನ ವಶಕ್ಕೆ ಪಡೆದಿದ್ದಾರೆ ಇಡಿ ಅಧಿಕಾರಿಗಳು. ಐದು ಮಂದಿ ಬ್ಯಾಂಕ್ ಅಧಿಕಾರಿಗಳು ಜಾರಿ ನಿರ್ದೇಶನಾಲಯದ ವಶಕ್ಕೆ ಪಡೆದುಕೊಂಡಿರುವಂತದ್ದು. ಬ್ಯಾಂಕ್ ಅಧಿಕಾರಿಗಳಿಗೆ ಇಡಿ ಡ್ರಿಲ್ ಮಾಡ್ತಾ ಇದೆ. ಈಗಾಗಲೇ ಏಳು ಮಂದಿ ಆರೋಪಿಗಳನ್ನ ಬಂಧಿಸಿ ಜೈಲಿಗೆ ಕಳುಹಿಸಿದೆ ಜಾರಿ ನಿರ್ದೇಶನಾಲಯ. ವಶದಲ್ಲಿರುವ ಐದು ಮಂದಿ ಬ್ಯಾಂಕ್ ಸಿಬ್ಬಂದಿಯ ತೀವ್ರ ವಿಚಾರಣೆ ನಡೀತಾ ಇದೆ. ಸದ್ಯ ಇಡಿ ವಶದಲ್ಲಿರುವಂತಹ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಮುಖ್ಯಾಧಿಕಾರಿ ಜಯಚಂದ್ರ ಮತ್ತು ಇನ್ನು ಏಳು ಆರೋಪಿಗಳ ವಿಚಾರಣೆಯ ವೇಳೆ ವೇಳೆ ಅವರು ಬ್ಯಾಂಕ್ ಅಧಿಕಾರಿಗಳ ಬಗ್ಗೆ ಮಾಹಿತಿಯನ್ನ ಹೊರಹಾಕಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬ್ಯಾಂಕ್ ಅಧಿಕಾರಿಗಳನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗ್ತಾ ಇರುವಂತದ್ದು. ಈಗ ಅವರನ್ನ ಬಂಧಿಸುವಂತಹ ಸಾಧ್ಯತೆ ಇದೆ. ಬ್ಲ್ಯಾಕ್ ಅಂಡ್ ವೈಟ್ ಮನಿ ದಂಧೆಯಲ್ಲಿ ಐದು ಮಂದಿ ಬ್ಯಾಂಕ್ ಅಧಿಕಾರಿಗಳನ್ನ ವಶಕ್ಕೆ ಪಡೆದಿದೆ ಜಾರಿ ನಿರ್ದೇಶನಾಲಯ. ಈಗಾಗಲೇ ಏಳು ಮಂದಿ ಆರೋಪಿಗಳನ್ನ ಬಂಧಿಸಿ ಜೈಲಿಗೆ ಕಳುಹಿಸಲಾಗಿದೆ. ಈಗಾಗಲೇ ವಶದಲ್ಲಿರುವಂತಹ ಐದು ಮಂದಿ ಬ್ಯಾಂಕ್ ಸಿಬ್ಬಂದಿಯ ತೀವ್ರ ವಿಚಾರಣೆ ಕೂಡ ನಡೀತಾ ಇದ್ದು, ಸಂಜೆ ವೇಳೆಗೆ ಬಂಧಿಸುವಂತಹ ಸಾಧ್ಯತೆ ಇದೆ. ಸದ್ಯ ಇಡೀ ವಶದಲ್ಲಿರುವಂತಹ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಮುಖ್ಯ ಮುಖ್ಯ ಅಧಿಕಾರಿಯಾಗಿರುವಂತಹ ಜಯಚಂದ್ರ ಮತ್ತು ಇನ್ನಿತರ ಏಳು ಅರಿ ಆರೋಪಿಗಳೇನಿದ್ದಾರೆ ಅವರು ವಿಚಾರಣೆ ವೇಳೆ ಈ ಬ್ಯಾಂಕ್ ಅಧಿಕಾರಿಗಳ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬ್ಯಾಂಕ್ ಅಧಿಕಾರಿಗಳನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಈ ಕುರಿತು ಇನ್ನಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಶಶಿಶೇಖರ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Shashi, black and white money ದಂಧೆಯಲ್ಲಿ ಮತ್ತಷ್ಟು ಬ್ಯಾಂಕ್ ಅಧಿಕಾರಿಗಳಿಗೆ ಈಗ ಡ್ರಿಲ್ ಹಾಕ್ತಾ ಇದೆ ಇಡಿ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಪ್ರತಿಮಾ, ಬ್ಲಾಕ್ ಅಂಡ್ ವೈಟ್ ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ಅಧಿಕಾರಿಗಳು ಇದುವರೆಗೆ ಮೂರು FIR ಗಳನ್ನ ದಾಖಲಿಸಿಕೊಂಡಿದ್ದಾರೆ. ಮತ್ತೆ ಅದರಲ್ಲಿ ಏಳು ಮಂದಿಯನ್ನ ಬಂಧಿಸಿ ಈಗಾಗಲೇ ತಮ್ಮ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಸಿಬಿಐನ FIR ಮೇಲೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಜಯಚಂದ್ರ ಮತ್ತೆ ಆತನ ಭಾವಮೈದಿನ ಪ್ರಶಾಂತ್ ಮತ್ತೆ ಇತರ ಏಳು ಜನರ ವಿಚಾರಣೆಯ ವೇಳೆ ಕೆಲವು ಬ್ಯಾಂಕ್ನ ಅಧಿಕಾರಿಗಳ ಬಗ್ಗೆ ಮಾಹಿತಿಯನ್ನ ಸಿಕ್ಕಿತ್ತು. ಆ ಮಾಹಿತಿಯ ಅಧಿಯ ಆಧಾರದ ಮೇಲೆ ಐವರು ಖಾಸಗಿ ಬ್ಯಾಂಕ್ನ ಅಧಿಕಾರಿಗಳನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಬ್ಯಾಂಕ್ನ ಅಧಿಕಾರಿಗಳು. ಅಂದ್ರೆ ಬ್ಲಾಕ್ ಅಂಡ್ ವೈಟ್ ವ್ಯವಹಾರಕ್ಕೆ ಬ್ಯಾಂಕ್ನ ಅಧಿಕಾರಿಗಳನ್ನ ಬಳಕೆ ಮಾಡಿಕೊಂಡಿರುವುದು ತನಿಖೆಯಲ್ಲಿ ಸ್ಪಷ್ಟ ಆಗಿತ್ತು. ಹಳೆಯ ನೋಟುಗಳಿಗೆ ಬ್ಯಾಂಕ್ನ ಅಧಿಕಾರಿಗಳು ದಾಖಲೆಗಳನ್ನ ದುರ್ಬಳಕೆ ಮಾಡಿಕೊಂಡು ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಮತ್ತೆ ಸಾರ್ವಜನಿಕರ ದಾಖಲೆಗಳನ್ನ ಈ ಅವ್ಯವಹಾರಕ್ಕೆ ಬಳಸಿಕೊಂಡಿರುವುದು ಪತ್ತೆಯಾಗಿತ್ತು. ಈ ಕಾರಣದಿಂದಾಗಿ ಬ್ಯಾಂಕ್ನ ಅಧಿಕಾರಿಗಳನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಮತ್ತೆ ರಿಸರ್ವ್ ಬ್ಯಾಂಕ್ ಕೆಲವೊಂದು ಬ್ಯಾಂಕ್ಗಳಿಗೆ ಇಂತಿಷ್ಟೇ ಕ್ರಮ ಸಂಖ್ಯೆಯ ಹಣವನ್ನ ಎರಡ್ ಸಾವಿರ ಮುಖಬೆಲೆಯ ನೋಟುಗಳನ್ನ ಕೊಟ್ಟಿತ್ತು. ಆ ಮುಖಬೆಲೆಯ ನೋಟುಗಳು ಯಾವ್ಯಾವ ಬ್ಯಾಂಕ್ಗಳಿಗೆ ನೀಡಲಾಗಿತ್ತು, ಯಾವ ಕ್ರಮ ಸಂಖ್ಯೆಯ ನೋಟುಗಳನ್ನ ಯಾವ ಬ್ಯಾಂಕ್ಗಳಿಗೆ ನೀಡಲಾಗಿತ್ತು ಅನ್ನೋ ಆಧಾರದ ಮೇಲೆ ಆ ಬ್ಯಾಂಕ್ಗಳ ಅಧಿಕಾರಿಗಳನ್ನ ಇಡಿ ಅಧಿಕಾರಿಗಳು ಪಡೆದು ಈಗ ಆ ಬ್ಯಾಂಕ್ ಐವರು ಅಧಿಕಾರಿಗಳನ್ನ ವಿಚಾರಣೆಗೊಳಪಡಿಸ್ತಾ ಇದ್ದಾರೆ. ಮತ್ತೆ ಎಷ್ಟು ಕಮಿಷನ್ ಆಧಾರ ಆಧಾರದ ಮೇಲೆ ಈ ಬ್ಯಾಂಕ್ನ ಅಧಿಕಾರಿಗಳು ಜಯಚಂದ್ರ ಪರವಾಗಿ ಕೆಲಸ ಮಾಡಿದ್ರು ಅನ್ನೋ ನಿಟ್ಟಿನಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸಂಜೆಯ ವೇಳೆಗೆ ಈ ಐವರಲ್ಲಿ ಆ ಕೆಲವರನ್ನ ಅಧಿಕೃತವಾಗಿ ಬಂಧನಕ್ಕೊಳಪಡಿಸುವಂತಹ ಸಾಧ್ಯತೆ ಇದೆ. ಆನಂತರ ಕೋರ್ಟ್ ಮುಂದೆ ಹಾಜರುಪಡಿಸಿ ಮತ್ತೆ ವಿಚಾರಣೆಗೆ ವಶಕ್ಕೆ ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಪ್ರತಿಮಾ.
ಶಶಿಶೇಖರ್, ಈಗ ಮತ್ತೆ ಐವರನ್ನ ವಿಚಾರಣೆಗೆ ಒಳಪಡಿಸಿರುವ ಹಿನ್ನೆಲೆಯಲ್ಲಿ ಇನ್ನಷ್ಟು ಮಂದಿ ಇದರಲ್ಲಿ ಸಿಕ್ಕಾಕೊಳ್ಳುವಂತಹ ಸಾಧ್ಯತೆ ದಟ್ಟವಾಗಿದೆ ಅಲ್ವಾ?
ಖಂಡಿತ. ಈಗಾಗಲೇ ಮೂರು ಬ್ಯಾಂಕ್ ಅಧಿಕಾರಿಗಳ ವಿರುದ್ಧ ಸಿಬಿಐ ಅಧಿಕೃತವಾಗಿ FIR ಅನ್ನು ದಾಖಲಿಸಿಕೊಂಡಿದೆ. ಅದು ಆ ಕರ್ನಾಟಕ ಬ್ಯಾಂಕ್, ಇಂದಿರಾನಗರ ಕರ್ನಾಟಕ ಬ್ಯಾಂಕ್ ಮತ್ತೆ ರಾಜಾಜಿನಗರದ ಧನಲಕ್ಷ್ಮಿ ಕೋಆಪರೇಟಿವ್ ಸೊಸೈಟಿ ಮತ್ತೆ ಬಸವನಗುಡಿಯ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕಾರಿಗಳ ವಿರುದ್ಧ FIR ದಾಖಲಾಗಿದೆ. ಇದೇ ಇದರ ಜೊತೆಗೆ ಚಾಮರಾಜನಗರದ ಒಂದು ಬ್ಯಾಂಕ್ನ ಅಧಿಕಾರಿಯ ವಿರುದ್ಧವೂ ಕೂಡ FIR ದಾಖಲಾಗಿರುವಂತದ್ದು. ಇದರಲ್ಲಿ ಸ್ಪಷ್ಟ ಆಗುತ್ತೆ, ಈ ಬ್ಲಾಕ್ ಅಂಡ್ ಅವ್ಯವಹಾರ ಬ್ಲಾಕ್ ಅಂಡ್ ವೈಟ್ ಅವ್ಯವಹಾರದಲ್ಲಿ ಬ್ಯಾಂಕ್ನ ಅಧಿಕಾರಿಗಳ ಪಾತ್ರ ಇರುವುದು ಸ್ಪಷ್ಟ ಆಗಿರೋ ಹಿನ್ನೆಲೆಯಲ್ಲಿ ಇನ್ನಷ್ಟು ಬ್ಯಾಂಕ್ನ ಮ್ಯಾನೇಜರ್ಗಳು, ಅಧಿಕಾರಿಗಳು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಕಾರಣದಿಂದಾಗಿ ಅವರನ್ನ ಪ್ರಾಥಮಿಕ ವಿಚಾರಣೆಗೆ ಕರೆದು ನಂತರ ಅವರನ್ನು ಕೂಡ.
Okay,
Pratima.
yes yes thank you thank you Shashishekar ತಮ್ಮೆಲ್ಲ ಮಾಹಿತಿಗೆ.